ಹ್ಮ್ ಹ್ಮ್ ನೀವು ಆಫೀಸಲ್ಲಿ ನೋಟಿಸ್ ಇಶ್ಯೂ ಆದ್ರೂ ಆ ರೀತಿ ಆಂಕರ್ ನಮ್ಮಲ್ಲಿ ಇಲ್ಲವೇ ಇಲ್ಲ, ಕೆಲಸ ಬಿಟ್ಟು ಹೋಗಿದ್ದಾರೆ ಅಂತೆಲ್ಲ ಹೇಳಿದ್ರಂತೆ. ಲಾಯರ್ ಅಶ್ವಿನಿ ಮಾತಾಡ್ತಾ ಇದ್ರು ಅಲ್ವಾ ದಿವ್ಯಾ ಅವರೇ? ಅದನ್ನೇ ಅಲ್ವಾ ಅವ್ರು ಹೇಳಿದ್ದು, ನೋಟಿಸ್ ಇಶ್ಯೂ ಮಾಡಿದ್ಮೇಲೆ?
ಯಾರು ಅಂದ್ರೆ ನೋಟಿಸ್ ರಿಸೀವ್ ಮಾಡಲಿಲ್ಲ ಅಂತ, ನೋಟಿಸ್ ತಗೊಂಡ್
ಹಾಂ
ಆ ಈಗ ಅದೇನಾಯ್ತು ಅಂದ್ರೆ ಮೇಡಮ್ ಮೇಡಮ್
ಬಂದಾಗ ರಿಸೀವ್ ಮಾಡಲಿಲ್ಲ.
ಹ್ಮ್ ಹ್ಮ್
ಅದೇನಾಯ್ತು, ಈ ಇವ್ರು ಇದಾರಲ್ಲ ಯಾರು Divya Vasantha ಅವರು ಬಂದಿದ್ದ ದಿನ ಅದೊಂದು ರೆಕಾರ್ಡಿಂಗ್ ಅನ್ನ ಮಾಡಿ ಇಟ್ಬಿಟ್ಟಿದ್ರಿ ನಾವು ಸ್ಟಾರ್ಟಿಂಗ್ ಅಲ್ಲೇ.
ಹ್ಮ್ ಹ್ಮ್
ಅದು ರೆಕಾರ್ಡ್ ಮಾಡಿ ಇಟ್ಟಿದ್ದು ತುಂಬಾ ದಿನಗಳಾಗಿತ್ತು.
ಹ್ಮ್
Divya Vasantha ಬಂದಿದ್ ಕೂಡಲೇ ಯಾವ್ಯಾವ ಸ್ಟೋರಿ ಮಾಡಿಸ್ಬೋದು ಅಂತ Divya Vasantha ಕೈಯಲ್ಲಿ ಮಾಡಿಸಿಟ್ಟಿದ್ರಿ.
ಹ್ಮ್
Divya Vasantha ಯಾವಾಗ ಸಾಮ್ರಾಟಿಗೆ ಸಾಮ್ರಾಟ್ ಟಿವಿಗೆ ಚೀಪ್ ಅಂತ ತಗೊಂಡು ನಾವೆಲ್ಲಾ ಕಡೆನೂ ಪ್ರಸ್ತಾಪ ಪ್ರಚಾರ ಮಾಡಿದ್ರೆ ಆವಾಗ ಬಿಟ್ಬಿಟ್ರಿ.
ಹ್ಮ್
ಆವಾಗ ಏನ್ ಮಾಡಿದ್ರೆ, ಯಾವಾಗ ಇವ್ರ ಚಾನಲ್ ಸಾಮ್ರಾಟ್ ಸ್ಟಾರ್ಟ್ ಆಯ್ತು ಆವಾಗ ಮತ್ತೆ ನಾನು ಎಂ ಲೈವ್ ನ ಸ್ಟಾರ್ಟ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ಹೋಗಿದ್ದು.
ಹ್ಮ್ ಹ್ಮ್ ಹ್ಮ್
ಬಟ್ ಆವಾಗ ದಿವ್ಯ ವಸಂತದ್ದು ಒಂದು ಕ್ಲಿಪ್ ಇತ್ತು, ಚೆನ್ನಾಗಿತ್ತು, ಸತ್ಯನೇ ಹೇಳಿದಾರೆ ಅಂತ ಹೇಳ್ಬಿಟ್ಟು ಆ ವಿಡಿಯೋನ ಅಪ್ಲೋಡ್ ಮಾಡಿತ್ತು.
ಹ್ಮ್ ಹ್ಮ್ ಸಾಮ್ರಾಟ್ ಟಿವಿಗೆ ಸ್ಟೇ ಇತ್ತು ಅಂದ್ಕೊಂಡು ಇನ್ನೊಂದು ಚಾನಲಿಗೆ ಹಾಕಿದ್ರ ನೀವು?
ಆಲ್ರೆಡಿ Divya Vasantha ಬಂದ್ ಅಲ್ಲ, ಈಗ ಒಂದು ಮಾಧ್ಯಮ ಸತ್ಯ ಏನ್ ತೋರಿಸ್ಬೇಕೋ ತೋರ್ಸಕ್ಕೋಸ್ಕರ ಇನ್ನೊಂದು ನಾನು ಸಾಮ್ರಾಟನ ಇನ್ನೊಬ್ಬರಿಗೆ ಬಿಟ್ಕೊಟ್ಟೆ ಮೇಡಮ್, ಇನ್ನೊಂದು ಬಿಟ್ಕೊಟ್ಟಾದ್ಮೇಲೆ ಎಂ ಲೈವ್.
ಅದನ್ನೇ ಹೇಳಿದ್ದು. ಈಗ ಸಾಮ್ರಾಟ್ ಟಿವಿ ಆಯಿತು, ಸ್ಟೇ ತಂದ್ರು, ಇನ್ನೊಂದು ತಂದಿದ್ದೀರಿ, ಅದನ್ನ ಮುಚ್ಚಿದ್ರೆ ಇನ್ನೊಂದು ನಾಲ್ಕು ಅಂದ್ರಲ್ಲ, ಅದು ಯಾವ್ದ್ಯಾವ್ದು ರೆಡಿ ಇಟ್ಕೊಂಡಿದ್ದೀರಾ ಬ್ಯಾಕಪ್ ಹೇಳಿ ಅಂತ.
ಈಗ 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 ಒಂದು ಕೆಲಸ ಮಾಡಿ ಮೇಡಮ್ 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 ಒಂದು ಕೆಲಸ ಮೇಡಮ್ ಒಂದು ಕೆಲಸ ಮಾಡೋಣ ಮೇಡಮ್.
ಹೆಸರುಗಳು ಹೇಳಿ ಅತ್ಲಾಗ ಏನೇನು ರೆಡಿ ಮಾಡ್ಕೊಂಡಿದ್ದೀರಾ? ಹ್ಮ್
ಈಗ ನೀವು ನನಗೂ ಟೈಮ್ ಕೊಡಿ, ಆನಂದ್ ಗುರೂಜಿಗೆ ಸಂಬಂಧಪಟ್ಟಿರೋ ಎಲ್ಲ ರೆಕಾರ್ಡ್ ನಿಮ್ಮ ಮುಂದೆ ಇರ್ತೀನಿ, ನೀವು ಸ್ಟೋರಿ ಮಾಡ್ತೀರಾ ಮೇಡಮ್?
ಹ್ಮ್ ಓಕೆ, ಅವ್ರಿಗೆ ಸಂಬಂಧಪಟ್ಟ ಸುದ್ದಿ ಆದ್ರೆ ಯಾವ್ದು ಯಾವ್ದು ಹೇಳ್ಬಿಡಿ ಅತ್ತಗೆ, ಟೈಮ್ ಕೊಡ್ತೀವಿ ಈಗ ಹೇಳ್ಬಿಡಿ ಯಾವ್ದು ಯಾವ್ದು ಅಂತ ಹೇಳಿ.
ಅಲ್ಲ, ಅದು ಯಾವುದೇ ಇರಲಿ ಮೇಡಮ್, ನೀವು ಸುದ್ದಿ. ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಆನಂದ್ ಗುರೂಜಿ ಅವರು ಕೋರ್ಟ್ ಅಲ್ಲಿ ಹೋಗಿ ಒಬ್ಬನ ಮೇಲೆ ಎಫ್ I R ಮಾಡಾದ್ಮೇಲೆ ಅದೇ ಆನಂದ್ ಗುರೂಜಿ ಹೋಗಿ ಕೋರ್ಟ್ ಅಲ್ಲಿ ರಾಜಿ ಆಗ್ತಾರೆ.
ಹ್ಮ್ ಹಾ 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 ಹಾ
ಎಫ್ I R ಮಾಡಿದ್ದು Anand Guruji F I R ಮಾಡಿಸಿದ್ದು.
ಹಾ ಹಾ ಈಗ ಆನಂದ್ ಗುರೂಜಿಗೂ ನಿಮ್ಮ ಚಾನೆಲ್ಗೂ ಇರುವಂತಹ ಸಂಬಂಧ ಅದ್ರ ಬಗ್ಗೆ ಮಾತ್ರ ಹೇಳಿ ಈಗ.
ಹೋಗ ಅವರು ಶಿಷ್ಯಂದ್ರೆ ಹೋಗ ಆತನ ಸಂಬಂಧ ಏನು ಅಂದ್ರೆ, ಎಷ್ಟೋ ಜನ ಅಮಾಯಕರು ಭವಿಷ್ಯ ಹಾಳು ಮಾಡ್ತಿದ್ದಾರೆ.
ಹಾ
ಭವಿಷ್ಯ ನಾನು ಹೇಳ್ತೀನಿ, ವಿಳೆದೆಳೆ ಬಗ್ಗೆ ಹೇಳ್ತೀನಿ, ಅದ್ರ ಬಗ್ಗೆ ಹೇಳ್ತೀನಿ ಅಂತೇಳಿ ತುಂಬಾ ಜನ ನೊಂದು ಬೆಂದು ನಮ್ಮ ಚಾನಲ್ಗೆ ಕಾಲ್ ಮಾಡ್ತಾನೆ ಇದ್ದಾರೆ.
ಹಾ
ಸ್ವಾಮೀಜಿ ವಿಚಾರವನ್ನ ಸತ್ಯವನ್ನ ಹೊರಗಡೆ ತೋರ್ಸೋದೇ ನನ್ನ ಕರ್ತವ್ಯ.
ಹ್ಮ್ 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 ನಿಮ್ಮ ಚಾನೆಲ್ನ ಉದ್ದೇಶ ಏನಿತ್ತು ಸರ್?
ತುಂಬಾ ಜನ ಮೇಡಮ್, ಸಾವಿರಾರು ಜನ ಈಗ ಮೇಡಮ್ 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 ಮೇಡಮ್
Krishnamurthy ಸರ್, ನಿಮ್ಮ ಚಾನೆಲ್ನ ಉದ್ದೇಶ ಏನು?
ನಮ್ಮ ಯಾರು ಈ ತರ ಜನಗಳಿಗೆ ಭವಿಷ್ಯ ಹೇಳ್ತೀನಿ ಅಥವಾ ಇನ್ಯಾವುದೋ ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಂಡು ನಾನು ಬದುಕ್ ಬಿಡ್ತೀನಿ,
ಹ್ಮ್ ಹ್ಮ್
ಯಾಕಂದ್ರೆ ಆನಂದ್ ಗುರೂಜಿ ಒಬ್ರೇನಾ ಮಾಡ್ತಾ ಇರೋದು
ಈ ತರ ಯಾರೇ ಮಾಡ್ತಾ ಇದ್ರು ಅವ್ರ ವಿರುದ್ಧವಾಗಿ ಸ್ಟೋರಿ ಮಾಡೋದು.
ನಾನು ಕೇಳ್ತೀನಿ ತಡೀರಿ.
ಜ್ಯೋತಿಷ್ಯ ಮಾಡ್ತಾ ಇರೋದು?
ಎಸ್,
ಹ್ಮ್ ಹ್ಮ್
ಯಾರು
ಆನಂದ್ ಗುರೂಜಿ
ಅವ್ರು ಕೇಳ್ತಾ
ಮಾತಾಡ್ತಿರೋದು?
ಒಬ್ರೇನಾ?
ಇದ್ದಾರೆ, ಆ ಗುರೂಜಿಯವರ ಭಕ್ತೆ ಒಬ್ರು ಅಥವಾ ಅವ್ರ ಆಪ್ತರು ಒಬ್ರು ಕೇಳ್ತಾರೆ, ಹಿತೈಷಿಗಳು, ಸಾರಿ, ಆನಂದ್ ಗುರೂಜಿ ಒಬ್ರೇನಾ ರಾಜ್ಯದಲ್ಲಿರೋದು, ಭವಿಷ್ಯ ಹೇಳೋದು ಅವ್ರೊಬ್ರೇನಾ ಅಂತ ಕೇಳ್ತಾ ಇದ್ದಾರೆ, ಬೇರೆಯವ್ರು ಯಾರು ಇಲ್ವಾ?
ಹಲೋ. ಹ್ಮ್ ಹ್ಮ್ ಅಲ್ಲ ಅಲ್ಲ ಈಗ ಅವ್ರ ಅವ್ರ ಕೈ ಕೊಟ್ಬಿಡಿ, ಮಾತಾಡ್ತೀನಿ ಮೇಡಮ್.
ಹೋಗಿ ಬಂದು ಆನಂದ್ ಗುರೂಜಿ ಹಿಂದೆನೆ ಯಾಕೆ ಬೀಳ್ತಾ ಇದ್ದೀರಾ ಅಂತ ಪ್ರಶ್ನೆ.
ಅವ್ರ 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 ಇಲ್ಲ ಇಲ್ಲ ಅವ್ರ ಹತ್ರನೇ ಮಾತಾಡ್ಬಿಡ್ತೀನಿ ಈಗ. ಅವ್ರ ಹತ್ರ ಮಾತಾಡ್ಬಿಡ್ತೀನಿ, ಒಂದ್ ನಿಮಿಷ ಟೈಮ್ ಕೊಟ್ಬಿಡಿ, ಅವ್ರ ಹತ್ರ ಮಾತಾಡ್ತೀನಿ.
ಮಾತಾಡಿ ಮೇಡಮ್, ಅದೇನ್ ಪ್ರಶ್ನೆ ಕೇಳಿ.
ಹಾ ಹೇಳಿ ಸರ್.